sidlaghatta ಶಾಸಕ Melluru Ravikumar cm siddaramaiahಗೆ ಚಾಲೆಂಜ್. 20 ಲೋಕ ಗೆಲ್ತೀವಿ ಅಂದಿದ್ದಾರೆ. 20 ಬೇಡ ಸ್ವಾಮಿ, 10 ಸೀಟು ಗೆಲ್ಲಲ್ಲ. ಹಾಗೇನಾದ್ರೂ ಗೆಲ್ಲಿಲ್ಲ ಅಂದ್ರೆ ಅದಕ್ಕೆ ಉತ್ತರ ಕೊಡಬೇಕು. ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಅವರು ಬೇಜವಾಬ್ದಾರಿ ಹೇಳಿಕೆ ಹೇಳಬಾರ್ದು. ಹಾಗೇನಾದ್ರೂ 10 ಸೀಟು ಗೆಲ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಸಿದ್ದುಗೆ ಜೆಡಿಎಸ್ ಶಾಸಕ ಸವಾಲ್. ಕೊತ್ತೂರು ಮಂಜು ಹೇಳಿಕೆಗೆ ರವಿಕುಮಾರ್ ಪ್ರತಿಕ್ರಿಯೆ. ಜೆಡಿಎಸ್ ಪಕ್ಷಕ್ಕೆ ಈ ಬಾರಿ 3 ಪಂಗನಾಮ ಹೇಳಿಕೆ. ಕೊತ್ತೂರು ಮಂಜು ಗಾಳಿಯಲ್ಲಿ ಗೆದ್ದು ಬಂದವರು, ಅವರಿಗೇನು ಗೊತ್ತು ರಾಜಕೀಯ? ಲೋಕ ಫಲಿತಾಂಶದ ನಂತರ ಅವರಿಗೆ ಗೊತ್ತಾಗುತ್ತೆ. ಕೋಲಾರ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಗಳ ಫಲಿತಾಂಶ ಅವರಿಗೆ ಉತ್ತರ ಕೊಡುತ್ತೆ. ಶಿಡ್ಲಘಟ್ಟದಲ್ಲಿ ಶಾಸಕ ರವಿಕುಮಾರ್ ಹೇಳಿಕೆ.
ಅವರು ಗಾಳಿಯಲ್ಲಿ ಶಾಸಕರಾದವರು. ಇವತ್ತು ಅವ್ರಿಗೆ ಅಧಿಕಾರ ಇದೆ. ಆ ಅಧಿಕಾರ ಇವತ್ತು ಆ ಮಾತುಗಳನ್ನ ಅವ್ರು ಮಾತಾಡಿಸ್ತಾ ಇದೆ. ನಾಳೆ ಫಲಿತಾಂಶ ಬಂದಾಗ ಕೋಲಾರ ಏನಾಗುತ್ತೆ, ಬಂಗಾರಪೇಟೆ ಏನಾಗುತ್ತೆ, ಮಾಲೂರು ಏನಾಗುತ್ತೆ, ಮುಳಬಾಗಿಲು ಏನಾಗುತ್ತೆ, ಶ್ರೀನಿವಾಸಪುರ ಏನಾಗುತ್ತೆ ನಿಮಗೆ ಗೊತ್ತಾಗುತ್ತೆ. ಸಿದ್ದರಾಮಣ್ಣವರು ಒಂದು ಮಾತು ಹೇಳಿದ್ದಾರೆ, 20 ಲೋಕಸಭಾ ಕ್ಷೇತ್ರಗಳು ನಾವು ಗೆಲ್ತೀರಿ ಅಂತ. ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳು. ಒಂದು ವೇಳೆ 20 ಸೀಟ್ ಗೆಲ್ಲಿಲ್ಲ ಅಂದರೆ, 10 ಸೀಟ್ ಗೆಲ್ಲಿಲ್ಲ ಅಂದರೆ ಇದು ತಲೆದಂಡ ಏನು ಕೊಡ್ತಾರೆ ಮುಖ್ಯಮಂತ್ರಿಗಳು? ಇದನ್ನ ನಮ್ಮ ಮುಂದೆ ಹೇಳ್ಬೇಕು. ನಾನು 20 ಸೀಟ್ ಗೆಲ್ಲಿಲ್ಲ ಅಂದರೆ ನಾನು ಈ ಕುರ್ಚಿಗೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳಿದರೆ ಅದನ್ನ ನಾವು ಒಪ್ಪಲ್ಲ. ಅವರು ಗಾಳಿಯಲ್ಲಿ ಶಾಸಕರಾದವರು. ಇವತ್ತು ಅವ್ರಿಗೆ ಅಧಿಕಾರ ಇದೆ. ಆ ಅಧಿಕಾರ ಇವತ್ತು ಆ ಮಾತುಗಳನ್ನ ಅವ್ರು ಮಾತಾಡಿಸ್ತಾ ಇದೆ. ನಾಳೆ ಫಲಿತಾಂಶ ಬಂದಾಗ ಕೋಲಾರ ಏನಾಗುತ್ತೆ, ಬಂಗಾರಪೇಟೆ ಏನಾಗುತ್ತೆ, ಮಾಲೂರು ಏನಾಗುತ್ತೆ, ಮುಳಬಾಗಿಲು ಏನಾಗುತ್ತೆ, ಶ್ರೀನಿವಾಸಪುರ ಏನಾಗುತ್ತೆ ನಿಮಗೆ ಗೊತ್ತಾಗುತ್ತೆ. ಸಿದ್ದರಾಮಣ್ಣವರು ಒಂದು ಮಾತು ಹೇಳಿದ್ದಾರೆ, 20 ಲೋಕಸಭಾ ಕ್ಷೇತ್ರಗಳು ನಾವು ಗೆಲ್ತೀರಿ ಅಂತ. ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳು. ಒಂದು ವೇಳೆ 20 ಸೀಟ್ ಗೆಲ್ಲಿಲ್ಲ ಅಂದರೆ, 10 ಸೀಟ್ ಗೆಲ್ಲಿಲ್ಲ ಅಂದರೆ ಇದು ತಲೆದಂಡ ಏನು ಕೊಡ್ತಾರೆ ಮುಖ್ಯಮಂತ್ರಿಗಳು? ಇದನ್ನ ನಮ್ಮ ಮುಂದೆ ಹೇಳ್ಬೇಕು. ನಾನು 20 ಸೀಟ್ ಗೆಲ್ಲಿಲ್ಲ ಅಂದರೆ ನಾನು ಈ ಕುರ್ಚಿಗೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳಿದರೆ ಅದನ್ನ ನಾವು ಒಪ್ಪಲ್ಲ. ಅವರು ಗಾಳಿಯಲ್ಲಿ ಶಾಸಕರಾದವರು. ಇವತ್ತು ಅವ್ರಿಗೆ ಅಧಿಕಾರ ಇದೆ. ಆ ಅಧಿಕಾರ ಇವತ್ತು ಆ ಮಾತುಗಳನ್ನ ಅವ್ರು ಮಾತಾಡಿಸ್ತಾ ಇದೆ. ನಾಳೆ ಫಲಿತಾಂಶ ಬಂದಾಗ ಕೋಲಾರ ಏನಾಗುತ್ತೆ, ಬಂಗಾರಪೇಟೆ ಏನಾಗುತ್ತೆ, ಮಾಲೂರು ಏನಾಗುತ್ತೆ, ಮುಳಬಾಗಿಲು ಏನಾಗುತ್ತೆ, ಶ್ರೀನಿವಾಸಪುರ ಏನಾಗುತ್ತೆ ನಿಮಗೆ ಗೊತ್ತಾಗುತ್ತೆ. ಸಿದ್ದರಾಮಣ್ಣವರು ಒಂದು ಮಾತು ಹೇಳಿದ್ದಾರೆ, 20 ಲೋಕಸಭಾ ಕ್ಷೇತ್ರಗಳು ನಾವು ಗೆಲ್ತೀರಿ ಅಂತ. ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳು.
ಒಂದು ವೇಳೆ 20 ಸೀಟ್ ಗೆಲ್ಲಿಲ್ಲ ಅಂದರೆ, 10 ಸೀಟ್ ಗೆಲ್ಲಿಲ್ಲ ಅಂದರೆ ಇದು ತಲೆದಂಡ ಏನು ಕೊಡ್ತಾರೆ ಮುಖ್ಯಮಂತ್ರಿಗಳು? ಇದನ್ನ ನಮ್ಮ ಮುಂದೆ ಹೇಳ್ಬೇಕು. ನಾನು 20 ಸೀಟ್ ಗೆಲ್ಲಿಲ್ಲ ಅಂದರೆ ನಾನು ಈ ಕುರ್ಚಿಗೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳಿದರೆ ಅದನ್ನ ನಾವು ಒಪ್ಪಲ್ಲ.